ನನ್ನ ಹೆಸರು ಸುಗಮ್. ನನಗೆ ಆ ದಿನಗಳು ನೆನಪಾಗುತ್ತಿವೆ. ನಾನು ಅಜ್ಜಿಯ ಜೊತೆ ಅವಳ ದಿವಂಗತ ಸ್ನೇಹಿತೆಯ ಮನೆಗೆ ಬಂದಿದ್ದೆ. ಅಜ್ಜಿಯ ಸ್ನೇಹಿತೆ ನಗರದಿಂದ ತುಂಬಾ ದೂರ ಒಂದು ಚಿಕ್ಕ ಹಳ್ಳಿಯಲ್ಲಿ ಇರುತ್ತಿದ್ದರು. ತಂದೆ ತಾಯಿಗಳ ಆಕ್ಸಿಡೆಂಟ್ನಿಂದಾಗಿ ಅವರ ನಿಧನದ ನಂತರ ಮೊಮ್ಮಗಳನ್ನು ಅಜ್ಜಿಯ ಸ್ನೇಹಿತೆಯು ನೋಡಿಕೊಳ್ಳುತ್ತಿದ್ದರು. ಹಳ್ಳಿಯ ಜಮೀನಿನಿಂದ ಬರುವ ಹಣದಿಂದ ಜೀವನ ಸಾಗುತ್ತಿತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಅಜ್ಜಿ ಯಾವಾಗಲೂ ಹೇಳುತ್ತಿದ್ದರು, ಈ ಮನೆಯಲ್ಲಿ ಒಂದೇ ಒಂದು ಕೊರತೆ ಎಂದರೆ ಸೊಸೆಯೊಬ್ಬಳು ಬಂದರೆ ಎಲ್ಲವೂ ಸರಿ ಹೋಗುತ್ತದೆ. ಅಜ್ಜಿಯ ಮಾತನ್ನು ಕೇಳಿ ನಾನು ನಕ್ಕು ಸುಮ್ಮನಾಗುತ್ತಿದ್ದೆ. ಏಕೆಂದರೆ ನನಗೆ ಇಲ್ಲಿಯವರೆಗೆ ನಾನು ಇಷ್ಟಪಡುವಂಥ ಹುಡುಗಿ ಸಿಗಲಿಲ್ಲ. ಆದರೆ ಅಜ್ಜಿಯ ಜೊತೆ ಹಳ್ಳಿಗೆ ಬಂದ ಮೇಲೆ ನನ್ನ ಜೀವನ ಒಂದು ಹೊಸ ತಿರುವು ಪಡೆದುಕೊಂಡಿತ್ತು. ಅಜ್ಜಿಗೆ ಅವಳ ಸ್ನೇಹಿತೆಯ ಮೊಮ್ಮಗಳು ಇಷ್ಟವಾದಳು. ಅವಳನ್ನು ಬಲವಂತವಾಗಿ ನನ್ನ ಜೋಡಿ ಮಾಡಿ ನನ್ನನ್ನು ಬಲಿಪಶುವಾಗಿ ಮಾಡಿದರು. ವಾಪಸ್ ನಗರಕ್ಕೆ ಬರುವಾಗ ಅವಳು ನನ್ನ ಜೊತೆ ಬಂದಳು ಮತ್ತು ನನ್ನ ಹೆಂಡತಿ ಬಗೆಗಿರುವ ನನ್ನ ಕನಸು ನುಚ್ಚು ನೂರಾಯಿತು. ನಾನು ಹಳ್ಳಿಯಲ್ಲಿ ನಿರ್ಧರಿಸಿದ್ದೆ, ಇವಳನ್ನು ನನ್ನ ಹೆಂಡತಿಯಾಗಿ ಸ್ವೀಕರಿಸುವುದಿಲ್ಲ ಎಂದು. ಇಂದು ರಜಾದಿನವಾಗಿತ್ತು. ಹಾಗಾಗಿ ನಾನು ಬೆಳಿಗ್ಗೆ ಬೇಗನೆ ಏಳುವ ಅವಶ್ಯಕತೆ ಇರಲಿಲ್ಲ. 10 ಗಂಟೆಯ ನಂತರ ನನ್ನ ನಿದ್ರೆ ಪೂರ್ತಿಯಾಗಿ ನಾನು ಫ್ರೆಶ್ ಆಗಿ ಎದ್ದು ವಾಶ್ರೂಮ್ಗೆ ಹೋದೆ. ಬರುವಷ್ಟರಲ್ಲಿ ನನ್ನ ಬಿಳಿ ಶರ್ಟ್ ಬೆಡ್ ಮೇಲಿತ್ತು. ಅಂದರೆ ಇಂದು ಬಿಳಿ ಶರ್ಟ್ ಹಾಕಿಕೊಳ್ಳಲು ಹೇಳುತ್ತಿದ್ದಾಳೆ. ಅವಳು ಮಾಡಿದ ಚಹಾ ಕುಡಿಯುತ್ತೇನೆ, ಊಟ ತಿಂಡಿ ತಿನ್ನುತ್ತೇನೆ. ಹಾಗಿದ್ದ ಮೇಲೆ ಬಟ್ಟೆ ಹಾಕಿಕೊಳ್ಳಲು ಯಾವುದೇ ಅಡ್ಡಿ ಇಲ್ಲ. ಆದರೆ ನನಗೆ ಒಂದು ಅರ್ಥವಾಗಲಿಲ್ಲ. ಅವಳಿಗೆ ನಾನು ಎದ್ದಿರುವುದು ಹೇಗೆ ಗೊತ್ತಾಗುತ್ತದೆ ಮತ್ತು ಆ ಸಮಯದಲ್ಲಿ ಶರ್ಟ್ ತಂದು ಹಾಸಿಗೆ ಮೇಲೆ ಇಡುತ್ತಾಳೆ. ನನಗೆ ತಲೆನೋವು ಬಂದು ಚಹಾ ಕುಡಿಯುವ ಮನಸ್ಸು ಬಂದಾಗ ಅವಳು ಚಹಾ ಮಾಡಿಕೊಂಡು ಬರುತ್ತಾಳೆ. ಹೆಂಡತಿಯನ್ನು ಗುಲಾಮಳನ್ನಾಗಿ ಮಾಡಿಕೊಂಡು ಗಂಡನಾಗಿ ಯಾವುದೇ ಅಧಿಕಾರ ಚಲಾಯಿಸುವ ಮೊದಲೇ ಅವಳೇ ಎಲ್ಲವನ್ನು ಮಾಡುತ್ತಾಳೆ. ಅವಳು ಒಳ್ಳೆಯ ಹೆಂಡತಿಯಾಗಿ ತನ್ನ ಕರ್ತವ್ಯವನ್ನು ಮಾಡುತ್ತಿದ್ದಳು. ಆದರೂ ನನಗೆ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವಳು ಹಳ್ಳಿಯಿಂದ ಬಂದವಳು, ನಾನು ನಗರದವನು. ನನ್ನ ಹೆಂಡತಿಯಲ್ಲಿ ಇರಬೇಕೆಂದುಕೊಂಡಿದ್ದ ಆತ್ಮವಿಶ್ವಾಸ, ಧೈರ್ಯ ಅವಳಲ್ಲಿ ಇರಲಿಲ್ಲ. ಅವಳು ಸುಂದರವಾಗಿದ್ದಳು. ಆದರೆ ಸೌಂದರ್ಯವೇ ಎಲ್ಲವೂ ಅಲ್ಲ. ಜೀವನಪೂರ್ತಿ ಅವಳ ಸೌಂದರ್ಯದೊಂದಿಗೆ ಕಳೆಯಲಾಗುವುದಿಲ್ಲ. ನನಗೂ ಎಲ್ಲರಂತೆ ಸೌಂದರ್ಯ ಆಕರ್ಷಿಸುತ್ತದೆ. ಆದರೆ ಬಾಹ್ಯ ಸೌಂದರ್ಯದ ಹೊರತಾಗಿಯೂ ಬೇರೆ ಅನೇಕ ಸಂಗತಿಗಳು ವ್ಯಕ್ತಿಯನ್ನು ಸುಂದರವಾಗಿಸುತ್ತವೆ. ನಾನು ತಲೆ ಬಾಚಿಕೊಂಡು ಕೆಳಗಡೆ ಬಂದೆ. ಆಗಲೇ ಅವಳು ತಿಂಡಿ ತಯಾರಿಸಿ ಇಟ್ಟಿದ್ದಳು. ನಾನು ತಿಂಡಿ ತಿಂದು ಪೇಪರ್ ಹಿಡಿದು ಕುಳಿತುಕೊಂಡೆ. ಇಂದು ರಜಾದಿನವಾದ್ದರಿಂದ ನನ್ನ ಮನಸ್ಸು ತುಂಬ ಫ್ರೆಶ್ ಆಗಿತ್ತು. ನನಗೆ ಪೇಪರ್ ಓದುವ ಹವ್ಯಾಸ ಇರಲಿಲ್ಲ. ಆದರೂ ಟೈಮ್ ಪಾಸಿಗಾಗಿ ಪೇಪರ್ ಹೆಡ್ಲೈನ್ಸ್ ಓದುತ್ತಿದ್ದೆ. ರಜಾದಿನವನ್ನು ನಾನು ಪೂರ್ತಿ ಮನೆಯಲ್ಲಿ ಕಳೆಯುತ್ತಿದ್ದೆ. ಅಜ್ಜಿ ಬರಲು ಇನ್ನೂ ಒಂದು ವಾರ ಟೈಮ್ ಇತ್ತು. ಪೇಪರ್ ಓದುತ್ತಾ ಕುಳಿತಾಗ ನನಗೆ ಯಾರೋ ನನ್ನನ್ನು ನೋಡುತ್ತಿರುವಂತೆ ಭಾಸವಾಯಿತು. ನಾನು ತಲೆ ಎತ್ತಿ ಆ ಕಡೆ ಈ ಕಡೆ ನೋಡಿದೆ. ನನಗೆ ಯಾರೂ ಕಾಣಿಸಲಿಲ್ಲ. ಪುನಃ ಪೇಪರ್ ಓದತೊಡಗಿದೆ. ಸ್ವಲ್ಪ ಸಮಯದ ನಂತರ ನನಗೆ ಪುನಃ ಯಾರೋ ನೋಡುತ್ತಿದ್ದಾರೆಂದು ಅನಿಸುತ್ತಿತ್ತು. ಈ ಬಾರಿ ನಾನು ಎಡಗಡೆ ಬಲಗಡೆ ನೋಡಿ ನಂತರ ಎದುರಿಗೆ ನೋಡಿದೆ. ಆ ಹುಡುಗಿ ಅಡುಗೆಮನೆಯ ಕಿಟಕಿಯಿಂದ ನನ್ನ ಕಡೆಗೆ ಕದ್ದು ಮುಚ್ಚಿ ನೋಡುತ್ತಿದ್ದಳು. ನಾನು ಅವಳತ್ತ ನೋಡಿರುವುದು ಗೊತ್ತಾಗಿ ಅವಳು ಕಿಟಕಿಯಿಂದ ಮಾಯವಾಗಿದ್ದಳು. ನನಗೆ ವಿಚಿತ್ರ ಅನಿಸಿತು. 2 ದಿನದ ಹಿಂದೆ ನಾನು ಬೆಳಗಿನ ಜಾವ ಯಾವುದೋ ಶಬ್ದದಿಂದ ಎಚ್ಚರಗೊಂಡು ಕಣ್ಣು ಬಿಟ್ಟು ನೋಡಿದ್ದೆ. ಆ ಹುಡುಗಿ ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದಳು. ಅವಳು ಹೀಗೆ ಪ್ರತಿದಿನ ನನ್ನನ್ನು ನೋಡುತ್ತಿರಬಹುದು. ಆದರೆ ಯಾಕೆ? ನನಗೆ ಉತ್ತರ ಸಿಗಲಿಲ್ಲ. ಇದೇ ಯೋಚನೆಯಲ್ಲಿ ಕುಳಿತಿದ್ದೆ. ಅವಳು ನನ್ನ ಹತ್ತಿರ ಬರುತ್ತಿದ್ದಳು. ಅವಳು ಹಾಕಿರುವ ಬಟ್ಟೆಯಿಂದ ಬರುತ್ತಿರುವ ಸುವಾಸನೆಯಿಂದ ಅವಳು ನನ್ನ ಹತ್ತಿರ ಬರುತ್ತಿದ್ದಾಳೆ ಎಂದು ನನಗೆ ಅರಿವಾಗುತ್ತಿತ್ತು.
ಅವಳು ಎಷ್ಟು ಪರ್ಫ್ಯೂಮ್ ಹಾಕಿದ್ದಳೆಂದರೆ ಅವಳು ಅಷ್ಟು ದೂರ ಇರುವಾಗಲೇ ನನ್ನ ಮೂಗಿಗೆ ಅದರ ವಾಸನೆ ಬಡಿಯುತ್ತಿತ್ತು. ಪರ್ಫ್ಯೂಮ್ ಜೊತೆಗೆ ಅವಳು ಚೆನ್ನಾಗಿರೋ ಬಟ್ಟೆ ಕೂಡ ಹಾಕಿದ್ದಳು. ಅವಳು ಚಹಾ ತೆಗೆದುಕೊಂಡು ಬಂದಿದ್ದಳು. ಅವಳು ನನ್ನನ್ನು ನೋಡುವ ರೀತಿಯಿಂದ ನನಗೆ ಅವಳು ನನ್ನ ಬಳಿ ಏನೋ ಹೇಳಬೇಕು ಎಂದುಕೊಂಡಿದ್ದಾಳೆಂದು ಅನಿಸುತ್ತಿತ್ತು. ನಾನು ಕೇಳಿದೆ, ಏನಾದರೂ ಕೇಳಬೇಕೇ? ಇಲ್ಲ ಎಂದು ಹೇಳಿ ಸುಮ್ಮನಾದಳು. ನಾನು ಚಹಾ ತೆಗೆದುಕೊಂಡು ಕುಡಿಯಲು ಪ್ರಾರಂಭಿಸಿದೆ. ಅವಳು ಹೇಳಿದಳು, ನಾವು ಹೊರಗಡೆ ಹೋಗೋಣವೇ? ಅವಳ ಮನಸ್ಸಿನ ಮಾತು ಹೊರಗಡೆ ಬಂದಿತ್ತು. ನಾನು ಚಹಾ ಲೋಟವನ್ನು ಟೇಬಲ್ ಮೇಲೆ ಇಟ್ಟು ಆಶ್ಚರ್ಯದಿಂದ ಅವಳನ್ನು ನೋಡುತ್ತಾ ಎಲ್ಲಿಗೆ ಎಂದು ಕೇಳಿದೆ. ಅವಳು, ಅದು ಇಂದು ವಾತಾವರಣ ತುಂಬ ಚೆನ್ನಾಗಿದೆ, ನಾವಿಬ್ಬರು ಹೊರಗಡೆ ಹೋದರೆ ಚೆನ್ನಾಗಿರುತ್ತೆ ಎಂದು ಯೋಚಿಸಿದೆ. ಅದೇ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಹೋಗುತ್ತಾರಲ್ಲ ಹಾಗೆ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿ ತನ್ನ ಉದ್ದನೆಯ ಜಡೆಯೊಂದಿಗೆ ಆಟವಾಡುತ್ತಾ ಹೇಳಿದಳು. ನಾನು ಹೇಳಿದೆ, ಓಹೋ, ಮೇಡಮ್ ಅವರದು ಈ ರೀತಿ ಯೋಚನೆ ಇದೆಯೋ? ನಾನು ಹೀರೋ ರೀತಿ ಕಾಣಿಸುತ್ತಿದ್ದೇನೆ. ಆದರೆ ತಾವು ಯಾವ ಸಿನಿಮಾದ ಹೀರೋಯಿನ್ ಎಂದು ಪರಿಗಣಿಸಿಕೊಂಡಿದ್ದೀರಿ? ಚಹಾ ಕುಡಿಯುತ್ತಾ ನಾನು ವ್ಯಂಗ್ಯದ ನಗುವಿನೊಂದಿಗೆ, ಇಲ್ಲ, ನಾನು ಬ್ಯುಸಿ ಇದ್ದೇನೆ ಎಂದು ಹೇಳಿದೆ. ಅವಳ ಮುಖ ಬಾಡಿತು. ಇದಕ್ಕೂ ಮೊದಲು ಅವಳ ಮುಖ ಅರಳಿರುವುದನ್ನು ನಾನು ನೋಡಿದ್ದೆ. ಈಗ ಬೇಸರಗೊಂಡು ಮುಖ ತಿರುಗಿಸಿ ಓಡಿ ಒಳಗೆ ಹೋದಳು. ನನಗೆ ಗೊತ್ತಿತ್ತು, ಈಗ ಮೇಡಮ್ ಅವರು ಅಡುಗೆ ಮನೆ ಯಾವುದಾದರೂ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿರುತ್ತಾರೆ. ನಾನು ತುಂಬ ಸಮಯ ಹೊರಗಡೆ ಕುಳಿತಿದ್ದೆ. ನಂತರ ಒಳಗೆ ಬಂದು ಟಿವಿ ಆನ್ ಮಾಡಿ ಕುಳಿತುಕೊಂಡು ಆ ಕಡೆ ಈ ಕಡೆ ನೋಡಿದೆ. ಎಲ್ಲಿ ಹೋದಳು? ಅವಳು ಎಲ್ಲೂ ಕಾಣಿಸಲಿಲ್ಲ. ನಾನು ಅವಳನ್ನು ನೋಡಬೇಕಿತ್ತು. ನೀರು ಕುಡಿಯುವ ನೆಪ ಮಾಡಿ ಅಡುಗೆ ಮನೆಗೆ ಹೋದೆ. ಅಲ್ಲಿಯೂ ಅವಳು ಕಾಣಿಸಲಿಲ್ಲ. ಸ್ವಲ್ಪ ಯೋಚಿಸಿ ನನ್ನ ಕೋಣೆಗೆ ಹೋಗಿ ನೋಡಿದೆ. ಅಲ್ಲಿಯೂ ಕಾಣಿಸಲಿಲ್ಲ. ಹುಡುಕುತ್ತಾ ಹುಡುಕುತ್ತಾ ಒಂದು ಕೋಣೆ ಹತ್ತಿರದಿಂದ ಹಾದು ಹೋಗುತ್ತಿದ್ದೆ. ನನಗೆ ಒಂದು ಧ್ವನಿ ಕೇಳಿಸಿತು. ನಾನು ಧ್ವನಿಯನ್ನು ಕೇಳಿ ಅಲ್ಲೇ ನಿಂತುಕೊಂಡು ಬಾಗಿಲಿಗೆ ಕಿವಿಗೊಟ್ಟು ಕೇಳಿಸಿಕೊಳ್ಳುತ್ತಿದ್ದೆ. ಅವಳು ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಳ್ಳುತ್ತಿದ್ದಳು. ಓ ದೇವರೇ, ನೀನು ನನಗೆ ಯಾವಾಗಲೂ ಏಕೆ ಹೀಗೆ ಮಾಡುತ್ತಿರುವೆ? ನೀನು ಇಷ್ಟು ದೊಡ್ಡ ಜಗತ್ತಿನ ಒಡೆಯ, ಒಂದು ಚಿಕ್ಕ ಖುಷಿಯೂ ನನಗೆ ಸಿಗುತ್ತಿಲ್ಲ. ನೀನು ಈ ಜಗತ್ತಿನ ಒಡೆಯ, ನೀನು ಏನು ಬೇಕಾದರೂ ಮಾಡಬಹುದು, ನಿನ್ನ ಬಳಿ ಎಲ್ಲವೂ ಇದೆ. ಆದರೂ ನನಗೆ ಏಕೆ ಹೀಗೆ ಮಾಡುತ್ತಿರುವೆ? ನಾನು ಬಾಗಿಲಿನಿಂದ ಆಚೆ ಬಂದು ಸೋಫಾ ಮೇಲೆ ಕುಳಿತುಕೊಂಡೆ. ನನಗೆ ಏಕೋ ಗೊತ್ತಿಲ್ಲ, ಆ ಹುಡುಗಿ ಅಳುತ್ತಿರುವುದು ಸರಿ ಅನ್ನಿಸಲಿಲ್ಲ. ನನಗೆ ನನ್ನ ನಡವಳಿಕೆ ಬಗ್ಗೆ ಪಶ್ಚಾತ್ತಾಪವಾಯಿತು. ನಾನು ಏಕೆ ಅವಳ ಮಾತನ್ನು ಒಪ್ಪಿಕೊಳ್ಳಲಿಲ್ಲ? ಅವಳ ಜೊತೆ ಹೊರಗಡೆ ಹೋದರೆ ಏನಾಗುತ್ತಿತ್ತು? ಅವಳೇನು ನನ್ನ ಜೊತೆ ಜೀವನ ಪೂರ್ತಿ ಇರುವುದಿಲ್ಲ, ಸ್ವಲ್ಪ ದಿನಗಳ ಮಟ್ಟಿಗೆ ಇರುತ್ತಾಳೆ. ನಾನು ಶುರುವಿನಿಂದಲೂ ಅಜ್ಜಿ ಮನೆಗೆ ಬಂದ ಮೇಲೆ ಅವರು ಕರೆದುಕೊಂಡು ಬಂದಿರೋ ಸಮಸ್ಯೆಯನ್ನು ವಾಪಸ್ ಕಳಿಸಬೇಕೆಂದು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದೆ. ಹೀಗಾಗಿ ಪ್ರತಿದಿನ ಅವಳನ್ನು ನೋಡಿದಾಗಲೆಲ್ಲ ಇವಳು ನಮ್ಮ ಮನೆಗೆ ಶಾಶ್ವತವಾಗಿ ಇರಲು ಬಂದವಳಲ್ಲ ಎಂದುಕೊಳ್ಳುತ್ತಿದ್ದೆ. ನನಗೆ ಅವಳ ಬಗ್ಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಇರಲಿಲ್ಲ. ಆದರೆ ಅವಳ ಮುಖವನ್ನು ನೋಡಿದಾಗ ನನಗೆ ಗೊಂದಲವಾಗುತ್ತಿತ್ತು. ಸ್ವಲ್ಪ ಸಮಯದ ನಂತರ ಆ ಹುಡುಗಿ, ನಾನು ಆ ಹುಡುಗಿ ಹೆಸರನ್ನು ಹೇಳಲಿಲ್ಲ ಅಲ್ಲವೇ? ಆ ಹುಡುಗಿ ಹೆಸರು ಮೀರಾ. ಅವಳು ಈಗ ಮೆಟ್ಟಿಲಿಳಿದು ಕೆಳಗಡೆ ಬರುತ್ತಿದ್ದಳು. ನಾನು ಅವಳ ಮುಖದಲ್ಲಿ ಕಣ್ಣೀರು, ದುಃಖ ಕಾಣಿಸುತ್ತಿದೆಯೇ ಎಂದು ಅವಳ ಮುಖವನ್ನು ಆಳವಾಗಿ ನೋಡಿದೆ. ಆದರೆ ಅದಾವುದೂ ಕಾಣಿಸಲಿಲ್ಲ. ಅವಳು ನನ್ನ ಬಳಿ ತನ್ನ ದೌರ್ಬಲ್ಯವನ್ನು ತೋರಿಸಿಕೊಳ್ಳಲು ಇಚ್ಛಿಸಲಿಲ್ಲ. ನೋಡಿ ಇಲ್ಲಿ ಕೇಳಿ, ನಾನು ಅಡುಗೆ ಮನೆಗೆ ಹೋಗುತ್ತಿದ್ದವಳನ್ನು ಕೂಗಿ ಕರೆದೆ. ಇಂದು ಅಡುಗೆ ಮಾಡಬೇಡಿ, ನಾವು ಹೊರಗಡೆ ಹೋಗಿ ಊಟ ಮಾಡೋಣ.
ನಾವು? ಆಗ ನಾನು ಹೇಳಿದೆ, ಹೌದು, ನಾವು ಅಂದರೆ ನಾವಿಬ್ಬರು, ಓಕೆ? ಅವಳು ಮುಗುಳ್ನಕ್ಕಳು ಮತ್ತು ನಾನು ಹೇಳಿದೆ, ಒಳ್ಳೆಯ ಬಟ್ಟೆ ಹಾಕಿಕೊ, ಈ ರೀತಿಯ ಬಟ್ಟೆ ಹಾಕಿಕೊಂಡು ಹೋದರೆ ಎಲ್ಲರೂ ತಮಾಷೆ ಮಾಡಿ ನಗುತ್ತಾರೆ. ಅವಳು ನಗುತ್ತಾ ರೂಮಿಗೆ ಹೋದಳು. ನನ್ನ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಅನಿಸುತ್ತಿತ್ತು. ಆದರೆ ನಾನು ಜೀವನದಲ್ಲಿ ಇದನ್ನು ಆಸೆಪಟ್ಟಿದ್ದೇನಾ? ಖಂಡಿತವಾಗಿಯೂ ಇಲ್ಲ. ನಾನು ನನ್ನ ಹೆಂಡತಿಯ ಕೈ ಹಿಡಿದುಕೊಂಡು ರಸ್ತೆಯಲ್ಲಿ ನಡೆದು ಹೋಗಬೇಕು, ಹೋಟೆಲ್ನಲ್ಲಿ ಊಟ ಮಾಡಬೇಕು ಅಂದುಕೊಂಡಿದ್ದೆ. ನಾವಿಬ್ಬರು 5 ಗಂಟೆಗೆ ಮನೆಯಿಂದ ಹೊರಟು ಸುಮಾರು 3 ತಾಸಿನ ನಂತರ ಮನೆಗೆ ಬಂದೆವು. ನನಗೆ ಸುಸ್ತಾಗಿತ್ತು. ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳಲು ಕೋಣೆಗೆ ಹೋದೆ. ಹೀಗೆ ಸ್ವಲ್ಪ ದಿನ ಮಾಮೂಲಿಯಾಗಿ ಕಳೆಯಿತು. ಒಂದು ದಿನ ಆ ಹುಡುಗಿ ನನ್ನ ಇಷ್ಟದ ಕಪ್ಪು ಬಣ್ಣದ ಶರ್ಟ್ ಇಸ್ತ್ರಿ ಮಾಡುವಾಗ ಸುಟ್ಟು ಹಾಕಿದ್ದಳು. ಅವಳು ಇದನ್ನು ನನ್ನಿಂದ ಮುಚ್ಚಿಡಬಹುದಿತ್ತು. ಆದರೆ ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ, ನಾನು ನಿಮ್ಮ ಇಷ್ಟದ ಕಪ್ಪು ಬಣ್ಣದ ಶರ್ಟ್ ಸುಟ್ಟು ಹಾಕಿದೆ, ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು. ನಾನು ಹೇಳಿದೆ, ಇದಕ್ಕೆ ಇಷ್ಟೊಂದು ಅಳುವ ಅವಶ್ಯಕತೆ ಏನಿದೆ, ಅದು ಕೂಡ ಮೊಸಳೆ ಕಣ್ಣೀರು. ಅವಳು ಹೇಳಿದಳು, ಇಲ್ಲ, ನನಗೆ ನಿಜವಾಗಿ ತುಂಬ ದುಃಖ ಆಗಿದೆ. ನಾನು ಹೇಳಿದೆ, ನನ್ನ ಹತ್ತಿರ ಕಪ್ಪು ಬಣ್ಣದ ಇನ್ನೂ ಬೇರೆ ಶರ್ಟ್ಗಳಿವೆ, ನೀನು ಇದನ್ನು ಬಚ್ಚಿಡಬಹುದಿತ್ತು. ನಾನು ಎಲ್ಲ ಶರ್ಟ್ಗಳ ಮೇಲೆ ನಿಗಾ ಇಡುವುದಿಲ್ಲ. ಅದಕ್ಕೆ ಅವಳು ಹೇಳಿದಳು, ನಾನು ನಿಮಗೆ ಸುಳ್ಳು ಹೇಳಬಹುದು, ಆದರೆ ದೇವರಿಗೆ ಸುಳ್ಳು ಹೇಳಲಾಗುವುದಿಲ್ಲ, ಅವನಿಗೆ ಎಲ್ಲ ಗೊತ್ತಿರುತ್ತದೆ. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಇವಳೆಂಥ ಹುಚ್ಚು ಹುಡುಗಿ, ಇಂಥ ಹುಡುಗಿಯರು ಈ ಪ್ರಪಂಚದಲ್ಲಿ ಇರುತ್ತಾರಾ? ನಾನು ಅವಳ ಬಗ್ಗೆ ಯೋಚಿಸುತ್ತಿದ್ದೆ. ನನ್ನ ಸ್ನೇಹಿತನೊಬ್ಬ ಹೇಳುತ್ತಿದ್ದ, ನಗರದ ಓದು ಬರಹ ಕಲಿತ ಹೆಂಡತಿಯರು ಗಂಡನ ಮೇಲೆ ಅಧಿಕಾರ ಚಲಾಯಿಸುತ್ತಾರೆ, ಸರಿಯಾಗಿ ಅಡುಗೆ ಮಾಡಿ ಹಾಕುವುದಿಲ್ಲ, ಮಕ್ಕಳನ್ನು ನೋಡಿಕೊಳ್ಳುವುದಿಲ್ಲ, ಯಾವಾಗಲೂ ಕನ್ನಡಿ ಎದುರು ಕುಳಿತು ಮೇಕಪ್ ಮಾಡಿಕೊಳ್ಳುತ್ತಿರುತ್ತಾರೆ. ಆದರೆ ನಾನು ನನ್ನ ಜೀವನದಲ್ಲಿ ಒಬ್ಬಳು ಬೇರೆ ರೀತಿಯ ಹುಡುಗಿಯನ್ನು ನೋಡುತ್ತಿದ್ದೇನೆ. ತಮ್ಮ ಗಂಡಂದಿರು ಹೇಳಿದ್ದನ್ನೆಲ್ಲ ವಿರೋಧಿಸುವ ಹುಡುಗಿಯರ ಮಧ್ಯೆ ಇವಳು ತನ್ನ ಗಂಡ ರಾತ್ರಿ ಬೆಳಕಾಗಿರುತ್ತದೆ ಎಂದರೆ ಅದನ್ನು ಹೌದು ಎಂದು ಒಪ್ಪಿಕೊಳ್ಳುತ್ತಾಳೆ. ಇವಳು ತನ್ನ ಪತಿಯನ್ನು ಪರಮೇಶ್ವರರೆಂದು ಭಾವಿಸುತ್ತಾಳೆ. ಇವಳು ನನ್ನ ಜೊತೆ ಇರಲು ಪ್ರಾರಂಭಿಸಿ ಸುಮಾರು 40 ದಿನಗಳಾದವು. ಆದರೂ ಅವಳು ಒಂದು ದಿನವೂ ನಿಮ್ಮ ಹಾಸಿಗೆ ಮೇಲೆ ಮಲಗಿಕೊಳ್ಳುವುದು ನನ್ನ ಹಕ್ಕು ಎಂದು ವಾದಿಸಲಿಲ್ಲ. ಅವಳು ಪ್ರತಿದಿನ ರಾತ್ರಿ ಮಲಗುವ ಮೊದಲು ಯಾವುದಾದರೂ ಒಂದು ವಿಷಯ ತೆಗೆದುಕೊಂಡು ಮಾತನಾಡುತ್ತಿದ್ದಳು. ನಾನು ಹೌದು ಇಲ್ಲ ಅಷ್ಟೇ ಹೇಳುತ್ತಿದ್ದೆ. ಕೆಲವೊಮ್ಮೆ ಅವಳ ಮೇಲೆ ಸಿಡುಕುತ್ತಿದ್ದೆ. ಆದರೆ ಅವಳು ನಾನು ಕೋಪಿಸಿಕೊಂಡು ರೇಗಿದರೆ ಅವಳು ಕೋಪಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಇಂದು ಅವಳು ಸುಮ್ಮನೆ ಮಲಗಿಕೊಳ್ಳಲು ಶುರು ಮಾಡಿದಳು. ಪ್ರತಿದಿನ ನನಗೆ ಇವಳ ಮಾತಿನಿಂದ ಕಿರಿಕಿರಿಯಾಗುತ್ತಿತ್ತು. ಆದರೆ ಇಂದು ರಾತ್ರಿ ಅವಳು ಮಾತನಾಡದೆ ಸುಮ್ಮನೆ ಮಲಗಿದ್ದರಿಂದ ನನಗೆ ಒಂದು ರೀತಿಯ ಕಸಿವಿಸಿಯಾಗಿ ವಿಚಿತ್ರ ಅನಿಸುತ್ತಿತ್ತು. ಇಂದು ಬೆಳಿಗ್ಗೆ ನನ್ನ ಗಡಿಯಾರ ಅಲಾರಾಂ ಸದ್ದು ಮಾಡಲಿಲ್ಲ. ಏಕೆಂದರೆ ರಾತ್ರಿ ಮಲಗುವ ಮುನ್ನ ನಾನು ಅಲಾರಾಂ ಇಡಲು ಮರೆತಿದ್ದೆ. ನಾನು ಏಳುವುದು ಲೇಟಾದ್ದರಿಂದ ಮೀರಾ ನನ್ನನ್ನು ಎಬ್ಬಿಸುತ್ತಿದ್ದಳು. ಅವಳು ಮುಟ್ಟಿದ್ದರಿಂದ ನನಗೆ ಒಂದು ರೀತಿಯ ಕಿರಿಕಿರಿಯಾಗಿ ನಾನು ಜೋರಾಗಿ ಕಿರುಚಿದೆ. ನಿನಗೆ ನನ್ನನ್ನು ಮುಟ್ಟಲು ಎಷ್ಟು ಧೈರ್ಯ? ನೀನು ನನ್ನನ್ನು ಏನೆಂದುಕೊಂಡಿದ್ದೀಯಾ? ಏನು ಯೋಚನೆ ಮಾಡಿ ನೀನು ನನ್ನ ಮೇಲೆ ಕೈ ಹಾಕಿದೆ? ನೀನು ಒಳ್ಳೆ ಹೆಂಡತಿಯ ರೀತಿ ನಡೆದುಕೊಳ್ಳುವುದನ್ನು ಬಿಟ್ಟು ಬಿಡು. ಹೀಗೆ ನಾನು ಕಿರುಚಿ ಹೇಳುತ್ತಿದ್ದೆ. ನನ್ನ ಒಳಗೆ ಇರುವ ಕೋಪ ಹೊರಗೆ ಹಾಕಲು ಒಂದು ದಾರಿ ಸಿಕ್ಕಿತ್ತು. ನನ್ನ ಕೋಪ ಒಂದೇ ಸಮನೆ ಏರಿತು. ನನಗೆ ಗೊತ್ತಿತ್ತು ಅವಳ ಕಣ್ಣಿಂದ ನೀರು ಸುರಿಯುತ್ತಿದೆ ಎಂದು. ಗೆಟ್ ಔಟ್ ಎಂದು ನಾನು ಜೋರಾಗಿ ಕಿರುಚಿ ಹೇಳಿದೆ.
ಆಗ ನನಗೆ ನೆನಪಿಗೆ ಬಂತು, ಇವಳು ಹಳ್ಳಿ ಹುಡುಗಿ, ಇಂಗ್ಲಿಷ್ ಬರೋದಿಲ್ಲ ಎಂದು. ಆಗ ಎದ್ದು ಅವಳ ಕೈ ಹಿಡಿದು ರೂಮಿನಿಂದ ಹೊರಹಾಕಿದೆ. ಚಿಲಕ ಹಾಕಿ ಬಂದು ಹಾಸಿಗೆ ಮೇಲೆ ಕುಳಿತುಕೊಂಡೆ. ತುಂಬಾ ಸಮಯದ ನಂತರ ನನ್ನನ್ನು ನಾನು ಸಮಾಧಾನಪಡಿಸಿಕೊಂಡು ನಂತರ ಪುನಃ ಹಾಸಿಗೆ ಮೇಲೆ ಮಲಗಿಕೊಂಡೆ. ಎಷ್ಟು ಹೊತ್ತಿಗೆ ನಿದ್ದೆ ಹತ್ತಿತೋ ಗೊತ್ತಿಲ್ಲ. ನಾನು ಎದ್ದಾಗ ಮಧ್ಯಾಹ್ನ 12 ಗಂಟೆಯಾಗಿತ್ತು. ತಲೆ ನೋಯುತ್ತಿರುವ ಅನುಭವ ಆಗಿತ್ತು. ನಾನು ಬೆಳಿಗ್ಗೆ ಹೇಳಿರುವ ಮಾತು ನನ್ನ ತಲೆಯಲ್ಲಿ ಇನ್ನೂ ಹಸಿರಾಗಿ ಇತ್ತು. ಇಂದು ಎಂದಿನಂತೆ ಶರ್ಟ್ ಬೆಡ್ ಮೇಲೆ ತಂದು ಇಡಲಿಲ್ಲ ಮತ್ತು ತಿಂಡಿ ಕೂಡ ಟೇಬಲ್ ಮೇಲೆ ಇರಲಿಲ್ಲ. ನನಗೆ ಅರ್ಥವಾಗಿತ್ತು ಅವಳು ನನ್ನ ಮೇಲೆ ಕೋಪಿಸಿಕೊಂಡಿದ್ದಾಳೆ ಎಂದು. ನನ್ನ ಮನಸ್ಸು ಹೇಳುತ್ತಿತ್ತು, ನಾನು ಅವಳ ಜೊತೆ ಒಳ್ಳೆ ರೀತಿಯಿಂದ ನಡೆದುಕೊಳ್ಳಲಿಲ್ಲ. ನಾನು ಅವಳ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೆ. ನಾನು ಅಡುಗೆ ಮನೆಗೆ ಹೋಗಿ ತಿಂಡಿ ಮಾಡಲು ಶುರು ಮಾಡಿದೆ. ಇಷ್ಟು ದಿನ ಅವಳು ಮಾಡಿದ ಅಡುಗೆ ತಿನ್ನುತ್ತಿದ್ದೆ. ಅಡುಗೆ ಮಾಡಿಕೊಳ್ಳುವ ಅವಶ್ಯಕತೆ ಇರಲಿಲ್ಲ. ಅಡುಗೆ ಮಾಡುವ ಹವ್ಯಾಸ ತಪ್ಪಿ ಹೋಗಿತ್ತು. ನಾನು ಏನನ್ನೂ ಮಾಡದೆ ಅಡುಗೆ ಮನೆಯಿಂದ ಹೊರಬಂದು ಸೋಫಾ ಮೇಲೆ ಕುಳಿತುಕೊಂಡೆ. ಇದ್ದಕ್ಕಿದ್ದಂತೆ ಅವಳು ಎಲ್ಲಿ ಹೋದಳು ಎಂದು ನೆನಪಾಗಿ ಎದ್ದು ಎಲ್ಲಾ ಕಡೆ ಹುಡುಕಿದೆ. ಅವಳು ಎಲ್ಲೂ ಕಾಣಿಸಲಿಲ್ಲ. ನನಗೆ ಟೆನ್ಷನ್ ಆಗುತ್ತಿತ್ತು. ನನ್ನ ಪರಿಸ್ಥಿತಿ ನೀರಿನಿಂದ ತೆಗೆದ ಮೀನಿನಂತೆ ಆಗಿತ್ತು. ಎಲ್ಲಿ ಹೋದಳು? ಮೆಟ್ಟಿಲು ಇಳಿಯುತ್ತಾ ನಾನು ಯೋಚಿಸುತ್ತಿದ್ದೆ. ಎಲ್ಲಿ ಹೋದರೆ ನನಗೇನು? ಎಲ್ಲಿ ಹೋದರೂ ಒಳ್ಳೆಯದೇ, ನಮ್ಮನೆಯಿಂದ ಹೋದರೆ ಸಾಕೆಂದು ನಾನು ಯೋಚಿಸುತ್ತಿದ್ದೆ. ಆದರೆ ನನಗೆ ಖುಷಿಯಾಗುತ್ತಿಲ್ಲ. ನನಗೆ ಖುಷಿಯಾಗಬೇಕಿತ್ತು. ನಾನು ಅವಳಿಗೋಸ್ಕರ ದುಃಖಿಸುತ್ತಿದ್ದೀನಾ? ಅಜ್ಜಿ ಬಂದರೆ ಏನು ಹೇಳುವುದು? ಆದರೆ ಮನಸ್ಸು ಹೇಳಿತು, ನಾನು ಅಜ್ಜಿಗೋಸ್ಕರ ಅಲ್ಲ, ನನಗಾಗಿ ದುಃಖಿಸುತ್ತಿದ್ದೇನೆ. ಆದರೆ ಮನಸ್ಸು ಹೇಳಿತು, ನೀನು ಅವಳನ್ನು ಪ್ರೀತಿಸುತ್ತಿದ್ದೀಯಾ? ಮನಸ್ಸು ಗರಗಸದಂತೆ ಕುಯ್ಯುತ್ತಿತ್ತು. ಮನಸ್ಸು ಏನು ಹೇಳುತ್ತಿದೆ? ನಾನು ಹೇಗೆ ಅವಳನ್ನು ಪ್ರೀತಿಸಲು ಸಾಧ್ಯ? ನಾನು ಅವಳನ್ನು ದ್ವೇಷಿಸುತ್ತಿದ್ದೇನೆ. ಇಲ್ಲ, ಮನಸ್ಸು ಸುಳ್ಳು ಹೇಳುತ್ತಿದೆ. ನಾನು ಮನಸ್ಸು ಹೇಳಿದ್ದನ್ನು ತಿರಸ್ಕರಿಸುತ್ತಿದ್ದೆ. ಆದರೆ ನಾನು ಹಾಗೆ ಮಾಡಲು ಸಾಧ್ಯವಾಗಲಿಲ್ಲ. ನನಗೆ ಜೀವನದಲ್ಲಿ ಮೊದಲ ಬಾರಿಗೆ ಒಂಟಿತನ ಕಾಡುತ್ತಿತ್ತು. ಇಷ್ಟು ಒಳ್ಳೆಯ, ಎಷ್ಟು ಮುಗ್ಧ ಹುಡುಗಿ ನನ್ನ ಜೀವನ ಸಂಗಾತಿಯಾಗಬೇಕಿತ್ತು. ಇಂಥ ಒಳ್ಳೆ ಹುಡುಗಿ ಎಲ್ಲೂ ಸಿಗಲಾರಳು. ಪ್ರಪಂಚದಲ್ಲಿ ಇಷ್ಟು ಒಳ್ಳೆಯ ಹುಡುಗಿ ಇರಲೂ ಸಾಧ್ಯವಿಲ್ಲ. ಅಜ್ಜಿ ಅವಳ ಬಗ್ಗೆ ಸರಿಯಾಗಿ ಯೋಚಿಸಿದ್ದಾರೆ. ಅವರು ತಮ್ಮ ಮೊಮ್ಮಗನಿಗೆ ಒಳ್ಳೆಯ ಹೆಂಡತಿಯನ್ನು ಹುಡುಕಿ ತಂದಿದ್ದಾರೆ. ನಾನು ನನ್ನ ಇಷ್ಟದ ಪ್ರಕಾರ ನಗರದ ಹುಡುಗಿಯನ್ನು ಮದುವೆ ಮಾಡಿಕೊಂಡರೆ ಏನಾಗುತ್ತಿತ್ತು? ಇವಳ ಹಾಗೆ ಅಡುಗೆ ಮಾಡಿ ಮನೆ ಕೆಲಸ ಮಾಡುತ್ತಿದ್ದಳೇ? ನಾನು ಎಷ್ಟೇ ಕೋಪಿಸಿಕೊಂಡರೂ ತಾಳ್ಮೆಯಿಂದ ಇರುತ್ತಿದ್ದಳೇ? ನಾನು ಮೊದಲ ಬಾರಿಗೆ ಅವಳು ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಿದ್ದೆ. ರೀ, ಬ್ಯೂಟಿ ಪಾರ್ಲರ್ ಅಂದರೆ ಏನು? ಟಿವಿ ಕರೆಂಟ್ ಶಾಕ್ ಹೊಡೆಯೋದಿಲ್ಲವೇ? ನಮ್ಮ ಊರಲ್ಲಿ ಗಂಡಸರು ಮೊದಲು ಊಟ ಮಾಡುತ್ತಾರೆ. ಅವರು ಊಟ ಮಾಡಿ ಮಿಕ್ಕಿದ ಊಟವನ್ನು ಹೆಂಗಸರು ತಿನ್ನುತ್ತಾರೆ. ನಿಮ್ಮ ಕಪ್ಪು ಶರ್ಟ್ ಸುಟ್ಟು ಹೋಯಿತು. ನಿಮಗೆ ಸುಳ್ಳು ಹೇಳಿ ಬಚಾವಾಗಬಹುದು, ಆದರೆ ದೇವರಿಗೆ ಸುಳ್ಳು ಹೇಳಲಾಗುವುದಿಲ್ಲ. ಅವನಿಗೆ ಎಲ್ಲ ಗೊತ್ತು. ಅವಳು ತುಂಬ ಒಳ್ಳೆಯವಳು. ಅವಳು ನನ್ನ ಮೇಲೆ ಯಾವುದೇ ಆರೋಪ ಪ್ರತ್ಯಾರೋಪ ಮಾಡಲಿಲ್ಲ. ಆದರೆ ಅವಳು ಎಲ್ಲಿ ಹೋದಳು? ಪ್ಲೀಸ್, ನೀನು ಎಲ್ಲೇ ಹೋದರೂ ವಾಪಸ್ ಬಾ. ನಿನಗೆ ನಾನು ಇನ್ನು ಏನನ್ನೂ ಹೇಳೋದಿಲ್ಲ. ನಾವಿಬ್ಬರೂ ಪ್ರೀತಿಯಿಂದ ಗಂಡ ಹೆಂಡತಿಯಾಗಿ ಬದುಕೋಣ. ನನಗೆ ನಿಮ್ಮ ಮಡಿಲಲ್ಲಿ ಮಲಗಿಕೊಳ್ಳಬೇಕೆಂದು ಅನಿಸುತ್ತಿದೆ.
ನಾನು ಬೇಗನೆ ಹೋಗಿ ಗಾಡಿಯಲ್ಲಿ ಕುಳಿತುಕೊಂಡು ರೈಲ್ವೆ ಸ್ಟೇಷನ್ ಕಡೆಗೆ ಓಡಿಸಿದೆ. ನಾನು ಸ್ಪೀಡಾಗಿ ಗಾಡಿ ಓಡಿಸಿದೆ. ನನಗೆ ನನ್ನ ಬಗ್ಗೆ ಯಾವುದೇ ಯೋಚನೆ ಇರಲಿಲ್ಲ. ನನ್ನ ಯೋಚನೆ ಅವಳು ಎಲ್ಲಿಗೂ ಹೋಗಬಾರದು. ನಾನು ಓಡುತ್ತಾ ರೈಲ್ವೆ ಸ್ಟೇಷನ್ ಒಳಗೆ ಹೋದೆ. ಅಲ್ಲಿ ಬೆಂಚಿನ ಮೇಲೆ ಒಬ್ಬ ವ್ಯಕ್ತಿ ಕುಳಿತಿದ್ದನು. ನಾನು ಅವನಿಗೆ ಎಕ್ಸ್ಕ್ಯೂಸ್ ಮೀ, ರೈಲ್ವೆ ಇನ್ನೂ ಬಂದಿಲ್ವಾ ಎಂದು ಕೇಳಿದೆ. ಅವರು ಹೇಳಿದರು, ರೈಲ್ವೆ ಹೊರಟು ಹೋಗಿದೆ. ನನ್ನ ಉಸಿರೇ ನಿಂತು ಹೋಯಿತು. ನಾನು ಸೋತು ಬೆಂಚಿನ ಮೇಲೆ ಕುಳಿತುಕೊಂಡೆ. ಅವಳು ನನ್ನನ್ನು ಹೀಗೆ ಬಿಟ್ಟು ಹೋಗಲು ಹೇಗೆ ಸಾಧ್ಯ? ನನ್ನ ಈ ಚಿಕ್ಕ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡುವುದು ಸರಿಯೇ? ನಾನು ತುಂಬ ಸಮಯ ಅಲ್ಲೇ ಕುಳಿತುಕೊಂಡೆ. ನಂತರ ಮನೆಗೆ ಬಂದು ಸೋಫಾ ಮೇಲೆ ಕುಳಿತುಕೊಂಡು ನನ್ನ ತಲೆ ಹಿಡಿದುಕೊಂಡೆ. ನಾನು ಅವಳಿಲ್ಲದೆ ಹೇಗೆ ಇರಲಿ? ನನಗೆ ಅವಳ ನೆನಪಾಗುತ್ತಿತ್ತು. ನಾನು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದೆ. ನನಗೆ ಯಾರದೋ ಕಾಲಿನ ಸದ್ದು ಕೇಳಿಸಿದಂತಾಯಿತು. ನಾನು ಕರ್ಟನ್ ಸರಿಸಿ ನೋಡಿ ಒಂದು ಕ್ಷಣ ಸ್ತಬ್ಧನಾದೆ. ಅಲ್ಲಿ ಮೀರಾ ನಿಂತಿದ್ದಳು. ಎಲ್ಲಿ ಹೋಗಿದ್ದೆ ನೀನು ಎಂದು ಅವಳನ್ನು ಹಿಡಿದು ಅಲುಗಾಡಿಸುತ್ತಾ ಕೇಳಿದೆ. ಅದು ರೀ, ನಾನು ಎಲ್ಲಿ ಹೋಗಲಿ, ಇಲ್ಲೇ ಇದ್ದೆ. ನನಗೆ ತುಂಬ ಖುಷಿಯಾಯಿತು. ನಾನು ಹೇಳಿದೆ, ಇನ್ನು ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ, ಓಕೆ? ನಾನು ನಿನಗೆ ಬೈಯುವುದಿಲ್ಲ, ಕೋಪಿಸಿಕೊಂಡು ನಿನ್ನನ್ನು ಕೋಣೆಯಿಂದ ಆಚೆ ಹಾಕುವುದಿಲ್ಲ. ನಾನು ನಿನ್ನನ್ನು ಹೃದಯದಿಂದ ಹೆಂಡತಿಯಾಗಿ ಸ್ವೀಕರಿಸುತ್ತೇನೆ. ಮೀರಾ ನನ್ನ ಮುಖವನ್ನೇ ನೋಡುತ್ತಿದ್ದಳು. ಅವಳು ಹೇಳಿದಳು, ಬೆಳಿಗ್ಗೆ ನಿಮ್ಮ ಬಾಯಿಂದ ಬಂದಿರುವ ಮಾತು ಕೇಳಿ ನನ್ನ ಹೃದಯ ಒಡೆದು ಹೋಯಿತು. ಇನ್ನು ನನಗೆ ನಿಮ್ಮ ಜೀವನದಲ್ಲಿ ಯಾವುದೇ ಜಾಗ ಇಲ್ಲ ಎಂದು ಅರ್ಥ ಮಾಡಿಕೊಂಡೆ. ಮತ್ತು ನಾನು ಬೇರೆ ಕೋಣೆಗೆ ಹೋಗಿ ಅಳುತ್ತಾ ಕುಳಿತುಕೊಂಡೆ. ಅಳುತ್ತಾ ಅಳುತ್ತಾ ನನಗೆ ಯಾವಾಗ ನಿದ್ದೆ ಹತ್ತಿತೋ ಗೊತ್ತೇ ಆಗಲಿಲ್ಲ. ಹೀಗಾಗಿ ನನಗೆ ನೀವು ಕೂಗಿದ್ದು ಕೇಳಿಸಲಿಲ್ಲ ಎಂದು ಹೇಳುತ್ತಾ ಅವಳು ತುಂಬ ಸಮಯ ನನ್ನನ್ನೇ ನೋಡುತ್ತಾ ನಿಂತಿದ್ದಳು. ನನಗೆ ಗೊತ್ತಿತ್ತು ನೀವು ನನ್ನನ್ನು ಪ್ರೀತಿಸುತ್ತೀರಿ ಎಂದು, ಆದರೆ ವ್ಯಕ್ತಪಡಿಸಿರಲಿಲ್ಲ. ಹೀಗಿರುವಾಗ ನಾನು ನಿಮ್ಮನ್ನು ಬಿಟ್ಟು ಹೇಗೆ ಹೋಗಲಿ? ನಿಮ್ಮ ಸಿಟ್ಟು ನೋಡಿ ನನ್ನ ಹೃದಯ ಒಡೆದು ಹೋಗಿತ್ತು. ನೀವು ಕೋಪಿಸಿಕೊಳ್ಳಿ, ಆದರೆ ಆ ಕೋಪದಲ್ಲಿ ನನ್ನನ್ನು ಬೀಳಿಸಿಕೊಳ್ಳಬೇಡಿ. ದೇವರು ಆಕಾಶದಲ್ಲಿ ಜೋಡಿಯನ್ನು ಸೃಷ್ಟಿಸಿರುತ್ತಾನೆ. ಅವನು ಮನುಷ್ಯ ಮನುಷ್ಯರಲ್ಲಿ ಯಾವುದೇ ಭೇದ ಭಾವ ಮಾಡುವುದಿಲ್ಲ. ಅವನಿಗೆ ಹಳ್ಳಿಯವರು, ನಗರದವರು, ಶ್ರೀಮಂತರು, ಬಡವರು ಎನ್ನುವ ಭೇದವಿಲ್ಲ. ಇಂದು ನನ್ನ ಅಜ್ಜಿ ಮನೆಗೆ ಬಂದಿದ್ದರು. ನಾನು ಮತ್ತು ಮೀರಾ ಇಬ್ಬರು ಒಟ್ಟಿಗೆ ಹೋಗಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿದೆವು. ನಮ್ಮಿಬ್ಬರನ್ನು ಒಟ್ಟಿಗೆ ನೋಡಿ ಅಜ್ಜಿಯ ಕಣ್ಣಲ್ಲಿ ಆನಂದ ಬಾಷ್ಪ ಹರಿಯಿತು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಹೇಗೆ ಅನಿಸಿತು? ಲೈಕ್ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.